ಎಲ್ಲರಿಗೂ ನಮಸ್ಕಾರ. ನಾನು ಅಶೋಕು. ಗೆಳೆಯರೇ, ಈ ಅಡಿಕೆ ಗಿಡಕ್ಕೆ ಎರಡು ಥರದ ರೋಗ ಆಲ್ರೆಡಿ ಬಂದಿತ್ತೆ. ಯಾವ ಯಾವ ರೋಗ ಅಂತ ನಾನು ಈ ವಿಡಿಯೋದಲ್ಲಿ ತಿಳಿಸುತ್ತೇನೆ. ಮೊದಲನೇ ರೋಗ ಸ್ನೇಹಿತರೆ, ಹಳದಿ ರೋಗ. ಇದು ಕಾಣ್ತಾ ಇದೆಯಲ್ಲ, ಎಲೆ ಎಲ್ಲ ಹಳದಿಗಾಗಿತ್ತು ನೋಡ್ರಿ, ಇದು ಹಳದಿ ರೋಗ. ಎರಡನೇ ರೋಗ ಎಲೆ ಚುಕ್ಕೆ ರೋಗ. ಅದ್ಯಾವ ರೀತಿ ಕಾಣುತ್ತಂದರೆ, ಈ ಎಲೆಯಲ್ಲಿ ನೋಡ್ರಿ, ಎಲ್ಲ ಚುಕ್ಕಿ ಚುಕ್ಕಿ ಥರ ಆಗಿತ್ತು ಎಲೆ, ಕಾಣ್ತಾ ಇದೆಯಾ? ಈ ಎಲೆ ಇದೆಯಲ್ಲ, ಎಲೆ ಚುಕ್ಕಿ ಚುಕ್ಕಿಯಾಗಿ ಎಲೆ ಒಣಗಲು ಪ್ರಾರಂಭಿಸುತ್ತದೆ. ಇದು ಎಲೆ ಚುಕ್ಕಿ ರೋಗ, ಹಳದಿ ರೋಗ ಎರಡು ಬಂದಿತ್ತೆ. ಇದರಿಂದ ಏನು ಸಮಸ್ಯೆ ಅಂದರೆ, ಗಿಡಗಳಿಗೆ ಬೇಕಾದ ಆಹಾರ ತಯಾರಿಸೋದೇ ಎಲೆಗಳು. ಅದರಲ್ಲಿರುವ ಪತ್ರ ಹರಿತಿರುತ್ತದೆ, ಇದ್ರ ಒಳಗಡೆ ಇರುತ್ತದೆ ಸ್ನೇಹಿತರೆ, ಅದು ಕಾಣಲ್ಲ. ಈ ಪತ್ರ ಹರಿತನ್ನ ಏನು ಮಾಡುತ್ತೆ ಅಂದರೆ ಅದು ನಾಶ ಮಾಡ್ತಾ ಇರುತ್ತೆ. ಆವಾಗ ಏನಾಗುತ್ತೆ, ಆಟೋಮೆಟಿಕ್ಕಾಗಿ ಆಹಾರ ತಯಾರಿಸಲು ಸಾಧ್ಯ ಆಗಲ್ಲ ಎಲೆಯಲ್ಲಿ. ಆವಾಗ ಪೂರ್ತಿ ಗಿಡ ಒಣಗಲು ಪ್ರಾರಂಭಿಸುತ್ತದೆ. ಸ್ವಲ್ಪ ಸ್ವಲ್ಪ ಸ್ವಲ್ಪನೇ ಒಣಗ್ತಾ ಬರ್ತಾ ಇರುತ್ತದೆ. ಇವು ಅಡಿಕೆ ಮರ ಅಲ್ವಾ, ಏಕ್ದಮ್ಮು ಒಣಗಲ್ಲ, ನಿಧಾನಕ್ಕೆ ಸ್ವಲ್ಪ ಸ್ವಲ್ಪನೇ ಒಣಗ್ಕೊಂತ ಲಾಸ್ಟಿಗೆ ಸಂಪೂರ್ಣವಾಗಿ ಒಣಗುತ್ತದೆ. ಆ್ಯಕ್ಚುಲಿ ಈಗ ಎಲೆ ಇದಕ್ಕೆ ಬಂದಿತ್ತು, ಇದನ್ನು ಈಗ ಕಂಟ್ರೋಲ್ ಮಾಡಬೇಕು. ಇದನ್ನು ಕಂಟ್ರೋಲ್ ಮಾಡದೆ ಹೋದರೆ ನೆಕ್ಸ್ಟು ಈ ಎಲೆಗೆ ಬರುತ್ತದೆ. ಈಗ ತೋರಿಸ್ತಾ ಇದ್ದೀನಿ ನೋಡಿ ಸ್ನೇಹಿತರೆ, ಈಗ ಹೊಸ್ದಾಗಿ ಎಲೆ ಹುಡ್ತೈತೆ. ಈ ಹೊಸ್ದಾಗಿರೋ ಎಲೆಗೆ ಬರ್ದಂಗೆ ನಾವು ಕಂಟ್ರೋಲ್ ಮಾಡಬೇಕು. ಕಂಟ್ರೋಲ್ ಮಾಡೋಕ್ಕೆ ನಾನು ಏನು ಮಾಡಿದ್ದೀನಿ ಅಂದರೆ, ಒಂದು ಏಳು ಥರದ್ದು ಲಘು ಪೋಷಕಾಂಶ ಹಾಕಿದ್ದೀನಿ. ಮುಖ್ಯ ಪೋಷಕಾಂಶ ಜೊತೆಗೆ ಎನ್ ಪಿ ಕೆ ಮುಖ್ಯ ಪೋಷಕಾಂಶ, ಅದ್ರ ಜೊತೆಗೆ ಲಘು ಪೋಷಕಾಂಶ ಅಂದರೆ ಈ ಗಂಧಕ, ಸಲ್ಫರು, ಬೋರನು, ಇದನ್ನೇನಂತಾರೆ, ಇದನ್ನು ಲಘು ಪೋಷಕಾಂಶ ಅಂತಾರೆ. ಅದು ಮುಖ್ಯ ಪೋಷಕಾಂಶದಲ್ಲಿ ಸಿಗುವುದಿಲ್ಲ ನಿಮಗೆ. ಅದನ್ನು ಸಪ್ರೇಟ್ ತಂದು ಹಾಕ್ಬೇಕು. ಅಡಿಕೆ ಗಿಡಕ್ಕೆ ಆಗಲಿ, ಯಾವುದೇ ಒಂದು ಬೆಳೆ ಆಗಲಿ, ಅದನ್ನು ನಾನು ಮಿಕ್ಸ್ ಮಾಡ್ಕೊಂಡು ಒಟ್ಟು ಒಂದು ಆರರಿಂದ ಏಳು ಎಲ್ಲವನ್ನು ಮಿಕ್ಸ್ ಮಾಡ್ಕೊಂಡು ಹಾಕಿದ್ದೀನಿ ಸ್ನೇಹಿತರೆ. ನೋಡೋಣ, ಇನ್ನು ಹದಿನೈದು ದಿವಸ ಆಗಿತ್ತೆ. ಇನ್ನೊಂದು ಇನ್ನು ಹದಿನೈದರಿಂದ ಇಪ್ಪತ್ತು ದಿವಸದೊಳಗೆ ಗೊತ್ತಾಗುತ್ತೆ ಎಲೆ ಇದೇನಾಯ್ತು. ಈ ಈ ಥರನೇ ಇರಬೇಕು, ನೆಕ್ಸ್ಟ್ ಹರಡಬಾರ್ದು. ಹರಡ್ದಂಗಿದ್ದರೆ ನಾನು ಹಾಕಿರೋದು ರಸಗೊಬ್ಬರದ ಮುಖಾಂತರ ಕಂಟ್ರೋಲಿಗೆ ಬರುತ್ತೆ. ಹಂಗೂ ಬರದೇ ಹೋದರೆ ಈ ಬೋರ್ಡೆಕ್ಸ್ ಅಂತ ಇರುತ್ತದೆ, ಅದು ಒಂದು ಲೀಟ್ರಿಗೆ ಮಿಕ್ಸ್ ಮಾಡ್ಕೊಬೇಕು. ಇಪ್ಪತ್ತು ಗ್ರಾಮ್ ಗ್ರಾಮು ಒಂದು ಲೀಟ್ರ್ ಮಿಕ್ಸ್ ಮಾಡ್ಕೊಂಡು ಎರಡು ಸಲ ಈ ಅಡಿಕೆ ಮರಕ್ಕೆ ಕೊಡಬೇಕು. ಆವಾಗ ಇದು ಒಂದು ನಾಲ್ಕರಿಂದ ಆರು ತಿಂಗಳ ನಂತರ ರೋಗ ಸಂಪೂರ್ಣವಾಗಿ ಕಡಿಮೆ ಆಗುತ್ತದೆ. ಇದು ಕಡಿಮೆ ಆಗಲ್ಲ, ನೆಕ್ಸ್ಟು ಬರ ಇದೆಯಲ್ಲ, ನೆಕ್ಸ್ಟ್ ಬರವು ಆರೋಗ್ಯವಾಗಿ ಬರ್ತೈತೆ. ನೆಕ್ಸ್ಟ್ ಹುಟ್ಟುತ್ತಲ್ಲ ಎಲೆ, ಅದು ಆರೋಗ್ಯವಾಗಿ ಬರುತ್ತದೆ. ಅದನ್ನು ನಾವು ಕಂಟ್ರೋಲ್ ಮಾಡಬೇಕು. ಔಷಧಿನ ಸ್ಪ್ರೇ ಮಾಡೋಕ್ಕೆ ಕೇಳಿದ್ರು, ಬಟ್ಟು ಇದೊಂದು ಗಿಡ ಇತ್ತು ಅಂತ ಔಷಧಿ ಏನು ಸ್ಪ್ರೇ ಮಾಡಿಲ್ಲ. ನೋಡೋಣ, ಹಿಂಗೂ ಕಂಟ್ರೋಲ್ ಆಗದೆ ಹೋದಾಗ ಔಷಧಿ ಸ್ಪ್ರೇ ಮಾಡ್ತೀನಿ. ಆಮೇಲೆ ಬೋರ್ಡೆಕ್ಸ್ ಮಿಶ್ರಣನೂ ಹಾಕ್ತೀನಿ. ಈಗ ಸದ್ಯಕ್ಕೆ ಲಘು ಪೋಷಕಾಂಶ ಹಾಕಿದ್ದೀನಿ. ಇನ್ನೊಂದು ಎರಡರಿಂದ ಮೂರು ತಿಂಗಳೊಳಗೆ ಗೊತ್ತಾಗುತ್ತದೆ.